ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಓಂ ಶಮಗ್ನಿರಗ್ನಿಭಿಃ ಕರಶ್ಛನ್ನಸ್ತಪತು ಸೂರ್ಯಃ ಶಂವಾತೋ ವಾಕ್ಪರಪಾ ಅಪಸ್ರಿತಾಃ. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ಸ್ವಸ್ತ್ಯಸ್ತು. ಅಶೇಷ ಸನ್ಮಂಗಲಾನಿ ಭವಂತು. ನಾಳೆಯ ದಿನ ಶ್ರೇಷ್ಠವಾದ ವೈಶಾಖ ಕೃಷ್ಣ ಪಕ್ಷ ಅಮಾವಾಸ್ಯ, ಸೋಮವತಿ ಅಮಾವಾಸ್ಯ ಎಂಬುದಾಗಿಯೂ ಪ್ರಸಿದ್ಧಿ. ಈ ಅಮಾವಾಸ್ಯೆಯ ದಿನವೇ ನಮ್ಮ ನಿಮ್ಮೆಲ್ಲರ ಇಷ್ಟದೈವನಾದ, ಹೆದ್ದೈವನಾದ, ಸಾಧನೆಗೆ ಬರುವ ನೂರಾರು ತರಹದ ವಿಘ್ನಗಳನ್ನು, ಆಪತ್ತುಗಳನ್ನು ಪರಿಹಾರವನ್ನು ಮಾಡುವ ಉತ್ಕೃಷ್ಟವಾದ ಸಾಧನೆಗಳನ್ನು ಮಾಡಿಸುವುದಕ್ಕಾಗಿ ನಾನಾ ತರಹದ ಕಷ್ಟಗಳನ್ನು ಕೊಡುವ ಮುಖಾಂತರ ಉತ್ತಮ ಸಾಧನೆಯನ್ನೇ ಮಾಡಿಸುವ ಶನೈಶ್ಚರನ ಜಯಂತಿ, ಶನಿ ಜಯಂತಿ ನಾಳೆಯ ದಿನ. ಹಾಗಾಗಿ ನಾನಾ ತರಹದ ಶನೈಶ್ಚರನ ಉಪಾಸನೆ, ಚಿಂತನೆಯನ್ನು ವಿಶೇಷ ರೀತಿಯಿಂದ ಮಾಡಬೇಕು. ಶನೈಶ್ಚರ ಮಂತ್ರವನ್ನು ಕನಿಷ್ಠ ನಾಳೆಯ ದಿನ 23,000 ಬಾರಿ ಜಪ ಮಾಡಲೇಬೇಕು. ಆಗೋದಿಲ್ಲ ಅಂತಾದರೆ ಕನಿಷ್ಠ 230 ಬಾರಿ ಆದರೂ ಖಂಡಿತವಾಗಿಯೂ ಕೂಡ ಶನೈಶ್ಚರ ಮಂತ್ರವನ್ನು ಜಪ ಮಾಡಲಿಕ್ಕೇ ಬೇಕು. ಪುರುಷರೆಲ್ಲರೂ ವೇದ ಮಂತ್ರವನ್ನು, ಸ್ತ್ರೀಯರೆಲ್ಲರೂ ನೀಲಾಂಜನ ಸಮಾಭಾಸಂ ಎನ್ನುವಂತಹ ಶ್ಲೋಕವನ್ನು ವಾದಿರಾಜರು ತಿಳಿಸಿಕೊಟ್ಟ ಶನೇ ದಿನಮಣೇ ಸೂನುಹು ಎನ್ನುವಂತಹ ಶ್ಲೋಕವನ್ನಾಗಲಿ ಅಥವಾ ಹರಿಕಥಾಮೃತ ಸಾರ ತತ್ವಸುವಾಲಿಗಳಲ್ಲಿ ಬಂದಿರುವ ಶನೇಶ್ವರನ ಸ್ತೋತ್ರವನ್ನಾಗಲಿ ವಿಶೇಷ ರೀತಿಯಿಂದ ಪಾರಾಯಣವನ್ನು ಜಪವನ್ನು ಮಾಡಿ ಶನೇಶ್ವರನ ದಿವ್ಯವಾದ ಅನುಗ್ರಹಕ್ಕೆ ನಾವು ಪಾತ್ರರಾಗಲೇಬೇಕು ಎಂಬ ಉದ್ದೇಶದಿಂದ ಶನೇಶ್ವರನ ಒಂದೆರಡು ಮಹಿಮೆಗಳನ್ನು ತಿಳಿಯುವ ಪುಟ್ಟ ಪ್ರಯತ್ನವನ್ನು ಮಾಡೋಣ. ಇವತ್ತಿನ ಇಂದಿನ ಈ ಕಾಲದೊಳಗೆ ನಾವು ನಮ್ಮ ನಮ್ಮ ಮಕ್ಕಳ, ನಮ್ಮ ಹಿರಿಯರ ವೈಭವದ ಹುಟ್ಟುಹಬ್ಬವನ್ನು ಆಚರಣೆಯನ್ನು ಮಾಡ್ತೇವೆ. ಅದೇ ರೀತಿಯೊಳಗೆ ನಮಗೆ ಇಷ್ಟ ದೈವನಾದ, ಹೆದ್ದೈವನಾದ, ಸಮಗ್ರವಾದ ಪೃಥ್ವಿಗೆ ಅಭಿಮಾನಿಯಾದ, ನೀರು ಬೆಳೆ ಮೊದಲಾದವುಗಳನ್ನು ಕೊಡುವಂತಹ ನಮಗೆ ಅತ್ಯಂತ ಪ್ರೀತ್ಯಾಸ್ಪದನಾದ ಶನೇಶ್ವರನ ಜಯಂತಿಯನ್ನು ಕೂಡ ಆ ದೇವತೆಯ ಗುಣಗಳನ್ನು ತಿಳಿಯುವ ಮುಖಾಂತರ ಜನ್ಮದಿನವನ್ನು ವಿಶೇಷ ರೀತಿಯಿಂದ ಆಚರಿಸುವ ಪುಟ್ಟ ಪ್ರಯತ್ನವನ್ನು ಮಾಡೋಣ. ಮೊಟ್ಟ ಮೊದಲಿಗೆ ವೇದ ಮಂತ್ರದೊಳಗೆ, ಅದಕ್ಕೂ ಪೂರ್ವದೊಳಗೆ ಇವತ್ತಿನ ಅನೇಕ ಆಧುನಿಕರು ಶನೇಶ್ವರ ಒಬ್ಬ ಕ್ರೂರಿ, ತುಂಬ ಪೀಡೆ ಕೊಡ್ತಾನೆ, ಶನಿಕಾಟ ಏಳೇಳು ಜನ್ಮಗಳ ಕಳೆದರೂ ಕೂಡ ಶನಿಕಾಟ ತಪ್ಪುವುದಿಲ್ಲ, ಶನಿಕಾಟ ಕೊಡುವುದಕ್ಕಾಗಿಯೇ ಇರುವಂತಹ ದೇವತೆ, ಕಾಶಿಗೆ ಹೋದರೂ ಶನಿಕಾಟ ತಪ್ಪುವುದಿಲ್ಲ, ಇತ್ಯಾದಿ ಇತ್ಯಾದಿಯಾಗಿ ಹೇಳಿ ನೂರಾರು ಜನರಿಂದ ಕೇಳಿ ನಮ್ಮ ಮನಸ್ಸಿನೊಳಗೂ ನಾವು ಹೀಗೆ ಗಟ್ಟಿಯಾಗಿ ಕುಳಿತುಕೊಂಡಿದೆ ಅಂತಂದರೆ ಶನೇಶ್ವರ ಒಬ್ಬ ಕ್ರೂರಿಯಾದ, ನಮಗೆ ಪೀಡೆಯನ್ನೇ ಕೊಡುವುದಕ್ಕಾಗಿ ಇರುವ ಒಬ್ಬ ದೊಡ್ಡ ದೇವತೆ ಶನಿ ಎಂಬುದಾಗಿ ಮೈಂಡ್ಸೆಟ್ ಆಗಿದೆ. ಆದರೆ ವೇದ ಪುರಾಣಗಳಲ್ಲಿ ವಾದಿರಾಜರು ಮೊದಲಾದ ಜ್ಞಾನಿಗಳು ತಿಳಿಸಿಕೊಡುವಂತಹದ್ದೇ ತುಂಬ ವಿಚಿತ್ರವಾದದ್ದು. ಮೊಟ್ಟ ಮೊದಲಿಗೆ ಶ್ರೀಮದ್ ಆಚಾರ್ಯರು ಶನೇಶ್ವರನ ಮಹಿಮೆಯನ್ನು ಹೇಳುವಾಗ ಬಹಳ ಸುಂದರವಾದ ಒಂದು ಮಾತನ್ನು ಹೇಳ್ತಾರೆ. ಅನುವ್ಯಾಖ್ಯಾನದಲ್ಲಿ ಹೇಳ್ತಾರೆ, ಪೃಥಿವ್ಯಾತ್ಮ ಶನೇಶ್ವರ 50 ಲಕ್ಷ ಯೋಜನ ವಿಸ್ತೀರ್ಣವಾದ ಸಮಗ್ರವಾದ ಪೃಥ್ವಿಗೆ ಅಭಿಮಾನಿ ದೇವತೆ ಶನೇಶ್ವರ. ಹಾಗಾದರೆ ಆ ಶನೇಶ್ವರನ ರೂಪ ಸಮಗ್ರವಾದ ಪೃಥ್ವಿಯಲ್ಲಿ ವ್ಯಾಪಿಸಿದೆ. ಪೃಥ್ವಿಯಲ್ಲಿ ಆಗು ಹೋಗುವ ಎಲ್ಲ ಕಾರ್ಯಗಳಲ್ಲೂ ಕೂಡ ಶನೇಶ್ವರನಿಂದಲೇನೇ ಆಗುವಂತಹದ್ದು. ಒಂದು ಧಾನ್ಯ ಹುಟ್ಟತ್ತೆ, ಧಾನ್ಯ ಬೆಳೆಯತ್ತೆ, ಹಣ್ಣು ಹುಟ್ಟತ್ತೆ, ಹೂವು ಅರಳತ್ತೆ.
ಕಟ್ಟಿಗೆ ಒಣಗತ್ತೆ, ಇತ್ಯಾದಿ ಇತ್ಯಾದಿ ಇತ್ಯಾದಿ. ನಮ್ಮ ದೈನಂದಿನ ಜೀವನಕ್ಕೆ ಬೇಕಾದ ಪೃಥ್ವಿಯಿಂದ ಆಗು ಹೋಗುವ ಏನೆಲ್ಲ ಕಾರ್ಯಗಳಿವೆ ಆ ಎಲ್ಲ ಕಾರ್ಯಗಳನ್ನು ಮಾಡುವವನು ಶನೈಶ್ಚರ, ಪೃಥ್ವಿಗೆ ಅಭಿಮಾನಿ. ಅಷ್ಟೇ ಅಲ್ಲದೇನೆ ನಮ್ಮ ಶರೀರದೊಳಗೆ ಏನು ಪೃಥ್ವಿಯ ಅಂಶವಿದೆ, ಪಂಚಮಹಾಭೂತಾತ್ಮಕವಾದ ಶರೀರ, ಆದ್ದರಿಂದಾಗಿ ಇಲ್ಲಿ ಪೃಥ್ವಿಯೂ ಇದೆ ಅಲ್ವಾ, ಆ ಪೃಥ್ವಿಗೆ ಅಭಿಮಾನಿ ದೇವತೆ ಶನೈಶ್ಚರ. ಅರ್ಥಾತ್ ನಮ್ಮ ಶರೀರದೊಳಗೆ ಯಾವುದು ಜಡವಾದ ಗಟ್ಟಿಯಾದ ಪದಾರ್ಥವಿದೆ, ಕೂದಲು, ತಲೆಬುರುಡಿ, ಎಲಬು, ಮಾಂಸ ಮೊದಲಾದ ಗಟ್ಟಿ ಪದಾರ್ಥಗಳೇನಿವೆ ಆ ಎಲ್ಲ ಪದಾರ್ಥಗಳು ಪೃಥ್ವಿಮಯವಾದದ್ದು. ಅಲ್ಲಿ ನಿಯಾಮಕನಾಗಿ ನಿಂತವನು ಶನೈಶ್ಚರ. ಇದು ಮೊಟ್ಟ ಮೊದಲಿಗೆ ನಾವು ಗಟ್ಟಿಯಾಗಿ ತಿಳಿಯುವಂಥದ್ದು. ವ್ಯಕ್ತಿಯ ಗುಣಗಳನ್ನು ತಿಳಿಯುವುದೇ ಆ ದೇವತೆಯ ಮಹದನುಗ್ರಹಕ್ಕೆ ಕಾರಣವಾಗತ್ತೆ ಎನ್ನುವುದಾಗಿ ನಮಗೆ ತಿಳಿಸ್ತಾರೆ. ವೇದ ಮಂತ್ರ ಬಹಳ ಸುಂದರವಾಗಿ ಹೇಳ್ತದೆ, ಶಂ ಅಂದ್ರೆ ಸುಖವನ್ನು ಕೊಡುವ ದೇವತೆ ಶನೈಶ್ಚರ. ಸುಖವನ್ನು ಹರಿಸುವ ದೇವತೆ ಶನೈಶ್ಚರ. ಅದಕ್ಕಾಗಿಯೇನೆ ವಾದಿರಾಜರು ಬಹಳ ಸುಂದರವಾಗಿ ತಿಳಿಸಿಕೊಡ್ತಾರೆ, ಶನೇ ದಿನಮಣೆ ಸೂನುಹು ಹ್ಯನೇಕ ಗುಣಸನ್ಮಣೆ ಅನಿಷ್ಟಂ ಹರಮೇ ಭೀಷ್ಟಂ ಕುರುಮಾ ಕುರು ಸಂಕಟಂ. ಬಹಳ ಸುಂದರವಾಗಿ ತಿಳಿಸಿಕೊಡ್ತಾರೆ ವಾದಿರಾಜರು. ಹೇ ಶನೇ, ಶಂ ಅಂದ್ರೆ ಸುಖ, ನ ಅಂದ್ರೆ ಒದಗಿಸಿಕೊಡುವಂತಹ ಯಾವ ದೊಡ್ಡ ದೇವತೆಯಾಗಿದ್ದಾನೆ ಅಂತಹ ಶನೇಶ್ಚರನೇ, ನೀನು ಎಂಥವನು ಅಂತಂದ್ರೆ ದಿನಮಣೆ ಸೂನುಹು, ಸೂರ್ಯನ ಮಗ ಶನೈಶ್ಚರ. ಅದನ್ನೇ ಹೇಳ್ತಾರೆ, ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ. ಯಮನ ಅಣ್ಣ, ಸೂರ್ಯನ ಮಗ. ಸೂರ್ಯನಿಗೆ ಇಬ್ಬರು ಮಡದಿಯರು, ಅದರಲ್ಲಿ ಒಬ್ಬಳು ಛಾಯಾ. ಆ ಛಾಯಾದೇವಿಯಲ್ಲಿ ಹುಟ್ಟಿ ಬಂದಂಥವನು ಶನೈಶ್ಚರ. ಆದ್ದರಿಂದಾಗಿ ದೊಡ್ಡ ಜಗತ್ತಿಗೆ ಬೆಳಕನ್ನು ಕೊಡುವ ಸೂರ್ಯ, ಆ ಬೆಳಕಿನ ಮುಖಾಂತರ ಪೃಥ್ವಿಯೊಳಗಿನ ಎಲ್ಲ ಸೃಷ್ಟಿಯನ್ನು ಮಾಡುವವನು ಸೂರ್ಯ. ಆದ್ದರಿಂದಾಗಿ ಶನೇಶ್ಚರನಿಗೂ ಸೂರ್ಯನಿಗೂ ಅವಿನಾಭಾವ ಸಂಬಂಧ. ಸೂರ್ಯನ ಮಗ ಶನೈಶ್ಚರ, ಸೂರ್ಯನಿಂದ ಪೃಥ್ವಿಯೊಳಗೆ ಧನಧಾನ್ಯಗಳ ಸೃಷ್ಟಿಯಾಗತ್ತೆ. ಆದ್ದರಿಂದಾಗಿ ಸೂರ್ಯನ ಮಗನಾದದ್ದಕ್ಕೂ ಕೂಡ ಪರಿಪೂರ್ಣ ಮಟ್ಟದಲ್ಲಿ ಸಾರ್ಥಕವಾಗಿದೆ ಅನ್ನೋದನ್ನು ಈ ಪ್ರಸಂಗದಲ್ಲಿ ತಿಳಿಯಬಹುದು. ಅಂತಹ ಸೂರ್ಯನ ಮಗನಾದ ಶನಿ ಎಂಥವನು ಅಂತಂದ್ರೆ ಅನೇಕ ಗುಣ ಸನ್ಮಣೆ, ಲಕ್ಷ ಲಕ್ಷ ಕೋಟಿ ಕೋಟಿ ಗುಣಗಳಿಂದ ಕೂಡಿಕೊಂಡವನು, ಗುಣಗಳ ಸ್ವರೂಪಿಯಾದವನು, ಅಪರೋಕ್ಷ ಜ್ಞಾನಿಯಾದವನು, ಸಮಗ್ರವಾದ ಪೃಥ್ವಿಯಲ್ಲಿ ವ್ಯಾಪಿಸಿದವನು, ಪೃಥ್ವಿಗೆ ನಿಯಾಮಕ, ಪೃಥ್ವಿಗೆ ಪ್ರೇರಕ, ಪೃಥ್ವಿಯಲ್ಲಿ ಆಗು ಹೋಗುವ ಎಲ್ಲ ಕಾರ್ಯಗಳಲ್ಲಿ ಪ್ರಚೋದನೆಯನ್ನು ಮಾಡುವಂತಹ ದೊಡ್ಡ ದೇವತೆ ಶನೇಶ್ವರ. ಅಂತಹ ಶನೇಶ್ವರನೇ ಅನಿಷ್ಟಂ ಹರ, ನನಗೆ ಇರುವ ನಾನಾ ತರಹದ ನಾನು ಮಾಡಿದ ನೂರಾರು ಜನ್ಮದ ಪಾಪ, ಸಾವಿರ ಸಾವಿರ ಜನ್ಮದ ಪಾಪ, ಲಕ್ಷ ಕೋಟಿ ಜನ್ಮಗಳಲ್ಲಿ ಲೆಕ್ಕವಿಲ್ಲದಷ್ಟು ಮಾಡಿದ ಏನೆಲ್ಲ ಪಾಪಗಳಿವೆ, ಆ ಪಾಪಗಳಿಂದ ಒಂದಲ್ಲ ಎರಡಲ್ಲ ನೂರಲ್ಲ ಸಾವಿರಲ್ಲ ಲಕ್ಷ ಲಕ್ಷ ಕೋಟಿ ಕೋಟಿ ಅನಿಷ್ಟಗಳನ್ನೆಲ್ಲ ನನ್ನಲ್ಲಿ ನಾನು ಸೇರಿಸಿಕೊಂಡಿದ್ದೇನೆ, ಅನಿಷ್ಟದ ಸ್ವರೂಪಿಯಾಗಿದ್ದೇನೆ. ಆದ್ದರಿಂದಾಗಿ ಹೇ ಶನೇಶ್ವರ, ಕರುಣಾಮಯಿಯಾದ ಹೇ ಶನೇಶ್ವರ, ಅನಿಷ್ಟಂ ಹರ, ನನ್ನ ಎಲ್ಲ ಅನಿಷ್ಟಗಳನ್ನು ನಾಶ ಮಾಡಿ ಹಾಕು. ಅಭೀಷ್ಟಂ ಕುರು, ನಾನಾ ತರಹದ ಆಸೆಗಳಿವೆ, ನಾನಾ ತರಹದ ಅಪೇಕ್ಷೆಗಳಿವೆ, ಆದರೆ ಯಾವುದು ಸಾಧನೆಗೆ ಯೋಗ್ಯವಾದ ಅಪೇಕ್ಷೆಗಳಿದೆ, ಅಭೀಷ್ಟಗಳೆಲ್ಲ ಅಪೇಕ್ಷಿಸಿಕೊಂಡಿದ್ದೇನೆ. ವಿಷ್ಣು ಪ್ರೀತಿಗಾಗಿ ಏನೆಲ್ಲ ಅಪೇಕ್ಷೆಗಳು ನನ್ನಲ್ಲಿವೆ, ಆ ಎಲ್ಲ ಅಭೀಷ್ಟಗಳನ್ನು ಕೂಡ ನನಗೆ ಪೂರ್ಣಗೊಳಿಸು. ಒಂದು ಅನಿಷ್ಟವನ್ನು ಪರಿಹಾರ ಮಾಡು, ಇನ್ನೊಂದು ಅಭೀಷ್ಟಗಳನ್ನೆಲ್ಲ ಪೂರ್ಣಗೊಳಿಸು. ಮಾ ಕುರು ಸಂಕಟಂ, ನನಗೆ ಇದು ಏನು ನನ್ನ ಪಾಪಗಳಿಂದ ನನಗೇನು ಸಾಡೆ ಸಾತಿನ ಈ 7.5 ವರ್ಷಗಳಲ್ಲಿ ನಾನಾ ತರಹದ ಸಂಕಟಗಳು, ದೈಹಿಕ ಸಂಕಟ, ವಾಚನಿಕ ಸಂಕಟ, ಐಂದ್ರಿಯಗಳಿಗೆ ಸಂಕಟ, ಮಾನಸಿಕ ಸಂಕಟ, ಈ ಎಲ್ಲ ಸಂಕಟಗಳನ್ನು ಪರಿಹಾರವನ್ನು ಮಾಡು ಎಂಬುದಾಗಿ ವಾದಿರಾಜ ತೀರ್ಥ ಶ್ರೀಪಾದಂಗಳವರು ಶನೇಶ್ವರನಲ್ಲಿ ಅನನ್ಯಗತಿಕವಾಗಿ ಪ್ರಾರ್ಥನೆಯನ್ನು ಮಾಡ್ತಾರೆ. ಬಹಳ ಸುಂದರವಾದ ಪ್ರಾರ್ಥನೆ. ಶನೇ ದಿನಮಣೆ ಸೂನುಹು ಹ್ಯನೇಕ ಗುಣಸನ್ಮಣೆ ಅನಿಷ್ಟಂ ಹರ ಮೇ ಭೀಷ್ಟಂ ಕುರು ಮಾ ಕುರು ಸಂಕಟಂ. ನನಗೆ ನನ್ನ ಅನಿಷ್ಟವನ್ನು ಪರಿಹಾರ ಮಾಡು, ನನ್ನ ಇಷ್ಟಾರ್ಥಗಳನ್ನು ಈಡೇರಿಸು, ನನಗೆ ಸಂಕಟಗಳನ್ನು, ನನ್ನ ದುಃಖಗಳನ್ನು ದೂರೋಡಿಸು ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಇದು ಅರ್ಥಾತ್ ಈ ಸ್ತೋತ್ರವನ್ನು, ಈ ಶ್ಲೋಕಗಳನ್ನು ನಾವು ಗಮನಿಸಿದಾಗ ಶನಿ ಎಂದಿಗೂ ನಮಗೆ ಪೀಡೆ ಕೊಡುವುದಕ್ಕಾಗಿ ಇರುವ ದೇವತೆ ಅಲ್ಲ, ನಮಗೆ ಮಂಗಳವನ್ನು ಉಂಟು ಮಾಡುವುದಕ್ಕಾಗಿಯೇನೇ ಇರುವ ದೊಡ್ಡ ದೇವತೆ ಎನ್ನುವುದು ಗಟ್ಟಿಯಾಗತ್ತೆ. ಇದೇ ವಿಷಯವನ್ನೇ ಜಗನ್ನಾಥದಾಸರು ತಮ್ಮ ಹರಿಕಥಾಮೃತ ಸಾರದೊಳಗೆ ಹಾಗೂ ತತ್ವಸುವಾಲಿಯೊಳಗೆ ಬಹಳ ಸುಂದರವಾಗಿ ವರ್ಣನೆಯನ್ನು ಮಾಡ್ತಾರೆ. ಅದನ್ನು ಸ್ವಲ್ಪ ಕೇಳುವ ಪ್ರಯತ್ನವನ್ನು ಮಾಡೋಣ. ತರಣಿನಂದನ ಶನೈಶ್ಚರ ನಿನ್ನ ಪಾದಾಬ್ಜ ಕೆರಗಿ ಭಿನ್ನೈಪೆ ಬಹುಜನ್ಮ ಬಹುಜನ್ಮ ಕೃತ ಪಾಪವ ಪರಿಹಾರ ಮಾಡಿ ಸುಖವನೀಯೋ. ತತ್ವಸುವಾಲಿಯೊಳಗೆ ಬಹಳ ಸುಂದರವಾದ ಪ್ರಾರ್ಥನೆಯನ್ನು ಮಾಡ್ತಾರೆ. ಹೇ ತರಣಿ ನಂದನ, ಸೂರ್ಯನ ಮಗನಾದ ಶನೈಶ್ಚರ, ನಿನ್ನ ಪಾದಾಬ್ಜಕ್ಕೆರಗಿ ಭಿನ್ನೈಪೆ, ನಾನು ನಿನ್ನ ಪಾದಾರವಿಂದಗಳನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಸರ್ವ ಸಮರ್ಪಣಾ ಭಾವದಿಂದ ನಿನ್ನ ಕಾಲಿಗೆ ಬಿದ್ದು ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ. ಏನು? ಬಹುಜನ್ಮಕೃತ ಪಾಪವ ಪರಿಹಾರ ಮಾಡಿ ಸುಖವೀಯೋ. ಹಿಂದಿನ ಜನ್ಮಗಳಲ್ಲಿ ನೂರಾರು ಲಕ್ಷಾವಧಿ ಜನ್ಮಗಳಲ್ಲಿ ಮಾಡಿದ ಏನೆಲ್ಲ ಪಾಪಗಳಿದೆ ಆ ಎಲ್ಲ ಪಾಪಗಳನ್ನು ಪರಿಹಾರವನ್ನು ಮಾಡಿ ನನಗೆ ಸುಖವನ್ನು ದಯಪಾಲಿಸ್ತೀಯಾ ಶನೈಶ್ಚರ, ನಿನಗೆ ಅನಂತ ನಮಸ್ಕಾರಗಳು ಎಂಬುದಾಗಿ ಜಗನ್ನಾಥದಾಸರು ಪ್ರಾರ್ಥನೆಯನ್ನು ಮಾಡ್ತಾರೆ. ಹೀಗೆ ತತ್ವಸುವಾಲಿಯೊಳಗೆ 5 ಶ್ಲೋಕಗಳಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾರೆ. ಛಾಯಾ ತನುಜ ಮನಃಕಾಯ ಕ್ಲೇಶಗಳಿಂದ ಆಯಾಸ ಪಡುವಂಥ ಸಮಯದಿ ಸಮಯದಿ ಲಕ್ಷ್ಮೀನಾರಾಯಣನ ಸ್ಮರಣೆ ಕರುಣಿಸು. ಎಷ್ಟು ಅದ್ಭುತವಾದ ಪ್ರಾರ್ಥನೆ ಅಂದರೆ, ಹೇ ಛಾಯಾನಂದನ, ಛಾಯಾ ದೇವಿಯ ಮಗನಾದ ಹೇ ಶನೈಶ್ಚರ, ಮನಃಕಾಯ ಕ್ಲೇಶಗಳಿಂದ ಆಯಾಸ ಪಡುವಂಥ ಈ ಸಮಯದಲ್ಲಿ ಮನಸ್ಸಿನಿಂದ ಆಯಾಸ, ಕಾಯದಿಂದ ಆಯಾಸ, ಇಂದ್ರಿಯದಿಂದ ಆಯಾಸ, ನೆರೆ ಹೊರೆಯವರಿಂದ ಆಯಾಸ, ನಾನು ಬಳಸುವ ಪದಾರ್ಥಗಳಿಂದ ಆಯಾಸ, ಒಟ್ಟಾರೆಯಾಗಿ ನನ್ನ ಸರೌಂಡಿನಲ್ಲಿ ಏನೆಲ್ಲವನ್ನು ನಾನು ಬಳಸ್ತಾ ಇದ್ದೇನೆ ಅದು ಎಲ್ಲದರಿಂದಲೂ ನನಗೆ ಆಯಾಸವೇ ಕಟ್ಟಿಟ್ಟ ಬುತ್ತಿಯಾಗಿದೆ ಅಲ್ವೇ. ಅಂದಮೇಲೆ ಈ ತರಹದ ಕಷ್ಟಗಳನ್ನು ಆಯಾಸಗಳನ್ನು ಪಡ್ತಾ ಇರುವಾಗ ಶನೈಶ್ಚರ ಸ್ವಾಮಿ ನೀ ಏನು ಮಾಡಬೇಕು ಗೊತ್ತಾ? ಆಯಾಸ ಹೇಗೆ ಅಂದರೆ ಧನ ಗಳಿಸುವುದಕ್ಕೆ ಆಯಾಸ, ಧನ ಕೂಡಿಡುವುದಕ್ಕೆ ಆಯಾಸ, ಧನ ಭೋಗ ಮಾಡುವುದಕ್ಕೆ ಆಯಾಸ, ಧನ ಕಳೆದುಕೊಂಡ್ರೆ ಆಯಾಸ, ಎಲ್ಲ ಥರದೊಳಗೂ ಆಯಾಸ. ಈ ಕಷ್ಟವನ್ನು ಅನುಭವಿಸ್ತಾ ಇರುವಾಗ, ಈ ತರಹದ ಆಯಾಸಗಳನ್ನು ಪಡ್ತಾ ಇರುವಾಗ ನೀ ಏನು ಮಾಡಬೇಕು ಗೊತ್ತಾ? ಲಕ್ಷ್ಮೀ ನಾರಾಯಣನ ಸ್ಮರಣೆ ಕರುಣಿಸು. ಅಖಂಡವಾಗಿ ದೇವರ ಸ್ಮರಣೆ ಬರುವ ಹಾಗೆ ಮಾಡು. ನಾಹಂ ಕರ್ತ ಹರಿಕರ್ತ, ಈ ಸಂಸಾರದಲ್ಲಿ ಮಾಡುವ ಎಲ್ಲ ಕಾರ್ಯಗಳೂ ಕೂಡ ನಾನು ಮಾಡಿದಾಗ ನನಗೆ ಆಯಾಸ, ನಾನು ಮಾಡ್ತಾ ಇಲ್ಲ, ನನ್ನ ಅಂತರ್ಯಾಮಿಯಾದ ದೇವರು ಮಾಡ್ತಾ ಇದ್ದಾನೆ ಅನ್ನೋ ಚಿಂತನೆ ಇದ್ದಾಗ ಕೆಲಸ ಮಾಡಿದವರು ಯಾರು? ದೇವರು ಮಾಡಿದ, ನನಗೆಲ್ಲಿ ಅದು ಆಯಾಸ? ನಾಹಂ ಕರ್ತ, ನಾನು ಯಾವ ಕರ್ಮಗಳನ್ನು ಮಾಡಿಲ್ಲ, ಕರ್ಮಗಳನ್ನು ಯಾರು ಮಾಡಿದ್ರು? ದೇವರು ಮಾಡಿದ್ರು. ಹಾಗಾದರೆ ಕೆಲಸ ಮಾಡಿದವನಿಗೆ ಆಯಾಸ, ದುಡಿದವನಿಗೆ ಆಯಾಸ, ದುಡಿಯದವನಿಗೆ ಆಯಾಸವಿಲ್ಲಲ್ವಾ? ಆದ್ದರಿಂದಾಗಿ ಅಖಂಡವಾಗಿ ದೇವರ ಚಿಂತನೆಯನ್ನು ಮಾಡ್ತಾ ತತ್ರ ತತ್ರ ಸ್ಥಿತೋ ವಿಷ್ಣು ತತ್ತಶಕ್ತಿ ಪ್ರಬೋಧಯನ್, ಅಲ್ಲಲ್ಲಲ್ಲಲ್ಲಲ್ಲಿ ಇರುವ ದೇವ ಆ ಶಕ್ತಿಗಳನ್ನು ಕೊಟ್ಟು ಅಲ್ಲಿ ಉದ್ಬೋಧಿಸಿ ಅವರವರಿಂದ ಆ ಕರ್ಮಗಳನ್ನು ಮಾಡಿಸ್ತಾನೆ ಎಂಬುದಾಗಿ ಶ್ರೀಮದಾಚಾರ್ಯ ಚಿಂತನೆಯನ್ನು ತಿಳಿಸಿದಂತೆ ಆ ತರಹದ ಚಿಂತನೆಯನ್ನು ಕೊಟ್ಟರೆ ನನ್ನ ಆಯಾಸಗಳೆಲ್ಲ ಪರಿಹಾರವಾಗುತ್ತಲ್ಲ. ಛಾಯಾನಂದನ, ನಿನಗೆ ಅನಂತ ನಮಸ್ಕಾರಗಳು.
ಎಷ್ಟೋ ಅದ್ಭುತವಾದ ಪ್ರಾರ್ಥನೆಯನ್ನು ಮಾಡಿ. ಇದನ್ನೇ ಬೇಡುವೆ ಪದೋಪದಿ ಪುಷ್ಕರನ ಗುರುವೆ, ಹೃದಯ ವದನದಿ ಹರಿಮೂರ್ತಿ, ಹರಿಮೂರ್ತಿ ಕೀರ್ತನೆಗಳೊದಗಲೆಂದು ಭಿನ್ನೈಪೆ. ಸ್ವಾಮಿ ಪುಷ್ಕರನ ಗುರುವೆ, ದೇವತಾ ಕಕ್ಷದೊಳಗೆ ಕೊನೆಗೆ ಬರುವನು ಪುಷ್ಕರ. ಕರ್ಮಾಭಿಮಾನಿಯಾದ ಪುಷ್ಕರನಿಗಿಂತಲೂ ಉತ್ತಮನಾದ ದೇವತೆ ಶನೇಶ್ವರ. ಆದ್ದರಿಂದಾಗಿ ದಾಸರು ಪುಷ್ಕರನ ಗುರುವೇ ಎಂಬುದಾಗಿ ಬೋಧಿಸಿದ್ದಾರೆ. ಹೇ ಪುಷ್ಕರನ ಗುರುವಾದ ಶನೇಶ್ವರ, ನಾನು ನಿನ್ನಲ್ಲಿ ಅಖಂಡವಾಗಿ ಪ್ರಾರ್ಥನೆಯನ್ನು ಮಾಡುವುದೇನು ಅಂತಂದರೆ, ನನ್ನ ಹೃದಯದೊಳಗೆ, ನನ್ನ ವದನದೊಳಗೆ ಅಖಂಡವಾಗಿ, ನನ್ನ ವದನದೊಳಗೆ ನಿನ್ನ ಕೀರ್ತನೆ, ನನ್ನ ಹೃದಯದೊಳಗೆ ನಿನ್ನ ದರ್ಶನ. ನನ್ನ ವದನದೊಳಗೆ ನಿನ್ನ ಕೀರ್ತನೆ, ನನ್ನ ಹೃದಯದೊಳಗೆ ನಿನ್ನ ದರ್ಶನ, ಅರ್ಥಾತ್ ದೇವರ ದರ್ಶನ, ಈ ಎರಡೂ ಆಗುವಂತೆ ಅನುಗ್ರಹವನ್ನು ಮಾಡು ಎಂಬುದಾಗಿ ಪುಷ್ಕರನ ಗುರುವಾದ ಶನೇಶ್ವರನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾರೆ. ನನ್ನ ವದನದೊಳಗೆ ದೇವರ ಸ್ಮರಣೆ, ದೇವರ ಕೀರ್ತನೆ, ನನ್ನ ಹೃದಯದೊಳಗೆ ದೇವರ ಧ್ಯಾನ, ಈ ಎರಡು ಕೊಟ್ಟಿ ಅಂತಾದರೆ ನನ್ನ ಜೀವನ ಸಾರ್ಥಕವಾಗುತ್ತೋ ಹೇ ಭಗವನ್ ಎಂಬುದಾಗಿ ಪ್ರಾರ್ಥನೆ ಮಾಡ್ತಾರೆ. ಅಂದರೆ ಈ ಎಲ್ಲ ಸಾಧನೆಗಳನ್ನೇನು ಜಗನ್ನಾಥದಾಸರು ಎತ್ತಿ ತೋರಿಸಿಕೊಡ್ತಾ ಇದ್ದಾರೆ, ಇದರಿಂದ ಕಷ್ಟಗಳ ಪರಿಹಾರವೂ ಇದೆ, ಸುಖದ ಸಮೃದ್ಧಿಯೂ ಇದೆ ಎನ್ನುವುದನ್ನು ಎರಡನ್ನೂ ತೋರಿಸಿಕೊಡ್ತಾರೆ. ಮುಂದೆ ಹೇಳ್ತಾರೆ, ಐಹಿಕ ಪಾರತ್ರದಿ ನೃಹರಿದಾಸರ ನವಗ್ರಹ ದೇವತೆಗಳು ದಣಿಸೋರೆ ದಣಿಸೋರೆ ಇವರನ್ನು ಅಹಿತರೆಂದವನಾದ ಕೆಡಬೇಡಿ. ಬಹಳ ಅದ್ಭುತವಾದ ಮಾತು. ಇಹದಲ್ಲಿ ಆಗಲಿ ಪರದಲ್ಲಿ ಆಗಲಿ ಭಗವಂತನನ್ನು ನಿರಂತರ ಧ್ಯಾನ, ಪೂಜೆ, ಚಿಂತನೆ, ನೈವೇದ್ಯ, ಅನುಷ್ಠಾನ, ಅನುಸಂಧಾನಗಳನ್ನು ಮಾಡುವವರಿಗೆ ಈ ನವಗ್ರಹಗಳು ಪೀಡೆ ಕೊಡ್ತಾರನ್ನ? ಪೀಡೆ ಕೊಡ್ತಾರೆ ಎಂಬುದಾಗಿ ಯಾರು ತಿಳಿತಾರಲ್ಲ ಅವರಿಗೆ ನರಕಾದಿ ಅನರ್ಥಗಳಾಗುವುದುಂಟು. ದೇವರ ಆರಾಧನೆಯನ್ನು ಮಾಡುವವರಿಗೆ ನವಗ್ರಹ ದೇವತೆಗಳು ಅನುಕೂಲರಾಗಿ ಬರ್ತಾರೆ. ಗ್ರಹಗಳೆಲ್ಲವೂ ಇವರಿಗೆ ಸಹಾಯ ಮಾಡುತ್ತಾ ಅಹೋ ರಾತ್ರಿಯಲ್ಲಿ ಸುಖದ ನಿವಹ ಕೊಡುವವು ಎಂಬುದಾಗಿ ಏನು ವಿಜಯದಾಸರ ಮಹಿಮೆಯಲ್ಲಿ ನಾವು ಕೇಳ್ತೇವಲ್ಲ, ಇದು ಸಾರ್ವಕಾಲಿಕವಾದ ಸತ್ಯ ಮಾತು. ಯಾರು ನಿರಂತರವಾಗಿ ಶನೇಶ್ವರನ ಅಂತರ್ಯಾಮಿಯಾದ ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ ನರಸಿಂಹದೇವರನ್ನು ಚೆನ್ನಾಗಿ ಯಾರು ಆರಾಧನೆಯನ್ನು ಮಾಡ್ತಾರೆ, ಚಿಂತನೆಯನ್ನು ಮಾಡ್ತಾರೆ, ಜಪ ಮಾಡ್ತಾರೆ, ಪಾರಾಯಣವನ್ನು ಮಾಡ್ತಾರೆ, ನಾನಾ ತರಹದ ಸೇವೆಗಳನ್ನು ಯಾರು ಮಾಡ್ತಾ ಇರ್ತಾರೆ ಅವರಿಗೆ ಈ ಎಲ್ಲ ನವಗ್ರಹ ದೇವತೆಗಳು ಅನುಕೂಲರಾಗ್ತಾರೆ ಹೊರತು ಪೀಡಾಕಾರಕರಾಗುವುದಿಲ್ಲ. ಅಂತಹ ದೇವರನ್ನು ಚಿಂತನೆಯನ್ನು ಮಾಡುವವರಿಗೆ ಈ ನವಗ್ರಹಗಳು ಪೀಡೆ ಕೊಡ್ತಾರೆ ಅಂತ ಹೇಳಿದರೆ ಅವನಿಗೆ ಅನರ್ಥವಾಗತ್ತೆ, ನರಕಾದಿಗಳಾಗತ್ತೆ ಎಂಬುದಾಗಿ ತಿಳಿಸಿಕೊಡ್ತಾರೆ ಜಗನ್ನಾಥದಾಸರು. ಆದ್ದರಿಂದಾಗಿ ನವಗ್ರಹಗಳು ನಮಗೆ ಪೀಡೆ ಕೊಡ್ಲಿಕ್ಕಿಲ್ಲ. ದೇವರಿಂದ ವಿಮುಖರಾದಾಗ ನಮಗೆ ಪೀಡೆ ಕೊಡ್ತಾರೆ ನಿಶ್ಚಿತ. ದೇವರಿಗೆ ಅನುಕೂಲರಾಗಿ ದೇವರ ಆರಾಧನೆ ಚಿಂತನೆಯನ್ನು ಮಾಡ್ತಾ ಇರುವಾಗ ಯಾರಿಂದಲೂ ನಮಗೆ ಪೀಡೆಗಳಾಗಲಿಕ್ಕೆ ಸಾಧ್ಯವಿಲ್ಲ. ಆ ದೇವತೆಗಳೇ ಇರುವ ಪೀಡೆಗಳನ್ನು ಪರಿಹಾರವನ್ನು ಮಾಡಿ ಅನುಗ್ರಹವನ್ನು ಮಾಡ್ತಾರೆ. ಇದು ದೇವತೆಗಳ ಅದ್ಭುತವಾದ ಕೌಶಲವಿದು.
ಜಗನ್ನಾಥ ವಿಠಲನ ಬದಿಗರಿವರು ಅಹುದೆಂದು ಹಗಲಿರಳು ಬಿಡದೆ ನೆನೆಸುವ ನೆನೆಸುವ ನುತಿಸುವ ಮಹಾತ್ಮರಿಗೆ ಸುಗತಿಗಳ ನಿತ್ತು ಸಲಹೋರು. ಈ ನವಗ್ರಹಗಳು ಎಂಥವರು ಅಂತಂದರೆ ಜಗನ್ನಾಥ ವಿಠಲನ ಬದಿಗರಿವರು. ಈ ಎಲ್ಲ ದೇವತೆಗಳೇನಿದ್ದಾರೆ ಭಗವಂತನ ಸುತ್ತಮುತ್ತಲ ಇದ್ದು ನಾನಾ ತರಹದ ಸೇವೆಗಳನ್ನು ಮಾಡ್ತಾ ದೀನಂ ದೂನಂ ಅನಾಥಂ ಶರಣಾಗತಂ ಏನಂ ಉದ್ಧರ ಎಂಬುದಾಗಿ ಈ ಎಲ್ಲ ದೇವತೆಗಳಿಂದ ಆರಂಭಿಸಿ ಮುಖ್ಯ ಪ್ರಾಣದೇವರವರೆಗೆ ನಿರಂತರವಾಗಿ ನಮ್ಮ ಪರವಾಗಿ ಬೇಡುವಂತಹ ಕರುಣಾಮಯಿಗಳು, ಅನುಗ್ರಹೋನ್ಮುಖರಾದವರು ಈ ದೇವತೆಗಳು. ಇಂತಹ ಶನೇಶ್ವರನಿಗೆ ನುತಿಸುವೆ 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 ನುತಿಸುವೆ, ಚೆನ್ನಾಗಿ ನಮಸ್ಕಾರವನ್ನು ಮಾಡ್ತೇನೆ. ಯಾರು ದೇವರ ದಾಸರು, ದೇವರ ಸೇವಕರು ಎಂಬುದಾಗಿ ಶನೇಶ್ವರಾದಿಗಳನ್ನು ತಿಳಿಯುತ್ತಾರೆಯೋ ಅಂಥವರಿಗೆ ಸುಗತಿಗಳ ನಿತ್ತು ಸಲಹೋರು, ಉತ್ತಮವಾದ ಗತಿಗಳನ್ನು ಇಹದಲ್ಲಿ ಆಗಲಿ ಪರದಲ್ಲಿ ಆಗಲಿ, ಇಹದಲ್ಲಿ ವೈಭವ ಪರದಲ್ಲಿ ಸೌಖ್ಯವನ್ನು ಕೊಟ್ಟು ಅನುಗ್ರಹವನ್ನು ಮಾಡುವಂಥ ದೊಡ್ಡ ದೊಡ್ಡ ದೇವತೆಗಳು, ಕರುಣಾಮಯಿಯಾದ ದೇವತೆಗಳು ಎಂಬುದಾಗಿ ಜಗನ್ನಾಥದಾಸರು ಕೊಂಡಾಡ್ತಾರೆ. ಇನ್ನು ಹರಿಕಥಾಮೃತ ಸಾರದಲ್ಲಿ ಒಂದು ಮಾಡ್ತಾ ಇರ್ತಾರೆ, ಬಹಳ ಸುಂದರವಾದ. ಅಲ್ಲ, ಶನೇಶ್ವರ ಏನಿದ್ರೂ ಕಾಟ ಕೊಡ್ತಾನಲ್ಲ, ಕಾಟ ಕೊಡುವ ದೇವತೆ ಅಲ್ವೇ, ಅದೇ ನಾವು ಹುಟ್ಟಿದಾಗಿನಿಂದ ಕೇಳ್ಕೊತಾ ಬಂದಿದ್ದೇವಲ್ಲ ಅಂತಂದ್ರೆ ದಾಸರು ಹೇಳ್ತಾರೆ, ಎಂಥವರಿಗೆ ಕಾಟಗಳನ್ನು, ಹೌದು ಕಾಟ ಕೊಡ್ತಾರೆ, ಸಿಟ್ಟಿನಿಂದ ಕಾಟಗಳನ್ನು ಕೊಡ್ತಾರೆ, ಬೇಸರದಿಂದ ಕೊಡ್ತಾರೆ. ಎಂಥವರಿಗೆ? ಹರಿಗುರುಗಳನ್ನರ್ಚಿಸದ ಪಾಪಾತ್ಮರನ್ನು ಶಿಕ್ಷಿಸಲೋಸುಗ ಶನೇಶ್ಚರ ನೆನೆಸಿ ದುಷ್ಫಲಗಳ ಈವೆ ನಿರಂತರದಿ ಬಿಡದೆ. ನಿರಂತರ ಕಷ್ಟಗಳನ್ನು ಕೊಡ್ತಾರೆ, ನಿರಂತರ ಪಾಪಗಳನ್ನು ಮಾಡುತ್ತಾರೆ, ನಿರಂತರ ದುಃಖದ ಮಡುವಿನಲ್ಲಿ ಇಡ್ತಾರೆ. ಯಾರಿಗೆ? ಹರಿಗುರುಗಳನ್ನು ಚೆನ್ನಾಗಿ ಅರ್ಚನೆಯನ್ನು ಮಾಡದ ಯಾರು ಪಾಪಾತ್ಮರಿದ್ದಾರೋ ಆ ಪಾಪಿಷ್ಠರನ್ನು ಶಿಕ್ಷೆ ಕೊಡುವುದಕ್ಕಾಗಿಯೇನೇ ಶನೇಶ್ಚರನೆಂದು ಅವತಾರವನ್ನು ಮಾಡಿ ಬಂದ ದೊಡ್ಡ ದೇವತೆ. ಶನೇಶ್ಚರನಾಗಿ ಹುಟ್ಟಿ ಬಂದ ಕಾರಣವೇನು ಅಂತಂದ್ರೆ, ದೇವರನ್ನು ಗುರುಗಳನ್ನು ಆರಾಧನೆಯನ್ನು ಮಾಡದೇ ಇರೋಣದರಿಂದ ಪಾಪಿಷ್ಠರು ಯಾರೋ ಅಂತ ಪಾಪಿಷ್ಠರಿಗೆ ನಿರಂತರವಾದ ಶಿಕ್ಷೆಯನ್ನು ಕೊಡುವುದಕ್ಕಾಗಿ ಬಂದವರು. ಆದ್ದರಿಂದಾಗಿ ನಾವು ನೀವೆಲ್ಲ ಇವತ್ತಿನಿಂದ ಒಂದೂ ದಿನ ಬಿಡದೆ ದೇವರ ಪೂಜೆಯನ್ನು ಮಾಡೋಣ, ದೇವರ ಆರಾಧನೆಯನ್ನು ಮಾಡೋಣ, ಗುರುಗಳ ಸ್ಮರಣೆಯನ್ನು ಮಾಡೋಣ, ಗುರುಗಳ ಚಿಂತನೆಯನ್ನು ಮಾಡೋಣ. ಗುರುಗಳಿಗೆ ಬೇಕಾದ, ಗುರುಗಳಿಗೆ ಹಿತವಾದ, ಗುರುಗಳಿಗೆ ಅಪೇಕ್ಷಿತವಾದದ್ದು ಏನು ಸಾಧ್ಯವಿದೆ ಎಲ್ಲವನ್ನೂ ಕೊಟ್ಟು ದೇವರನ್ನು ಗುರುಗಳನ್ನು ಸಂತೋಷವಾಗಿ ಪಡಿಸಿಕೊಳ್ಳೋಣ. ಇಲ್ಲದೇ ಇದ್ದರೆ ನಾವು ಪಾಪಿಷ್ಠರು, ನಾವು ಪಾಪಿಷ್ಠರಾದೇವೆ ಅಂತಂದರೆ ಈ ಶನೇಶ್ವರ ನಮಗೆ ಕಾಟ ಕೊಡದೆ ಬಿಡುವುದಿಲ್ಲ, ನಮಗೆ ಶಿಕ್ಷೆಯನ್ನು ಕೊಡದೆ ಬಿಡುವುದಿಲ್ಲ. ಇದು ಅತ್ಯಂತ ನಿಶ್ಚಿತ. ಜಗನ್ನಾಥ ದಾಸರ ಮಾತಿನಲ್ಲಿ ಸತ್ಯ ಸ್ಪಷ್ಟವಾಗಿ ತೋರುತ್ತೆ.
ಹರಿಗುರುಗಳ ನರ್ಚಿಸದ ಪಾಪಾತ್ಮರನ್ನು ಶಿಕ್ಷಿಸಲೋಸುಗ ಶನೇಶ್ಚರ ನೆನೆಸಿ ದುಷ್ಫಲಗಳ ನೀವೇ ನಿರಂತರದಿ. ಪಾಪಗಳನ್ನು ಮಾಡಿಸಿ ದುಃಖವನ್ನು ಕೊಡ್ತಾರೆ, ಕೆಟ್ಟ ಫಲಗಳನ್ನೇ ಕೊಡುತ್ತಾರೆ. ಅಂದರೆ ಕೂಡಿಸ್ತಾರೆ, ಕೊಲೆ ಮಾಡಿಸ್ತಾರೆ, ದೇಶದ್ರೋಹ ಮಾಡಿಸ್ತಾರೆ, ಬ್ರಾಹ್ಮಣ ದ್ರೋಹ ಮಾಡಿಸ್ತಾರೆ, ದೇವದ್ರೋಹಗಳನ್ನು ಮಾಡಿಸ್ತಾರೆ. ಇವೇ ದುಷ್ಫಲಗಳು. ಇಂತಹ ದುಷ್ಫಲಗಳನ್ನು ಕೊಟ್ಟು ಕೂಡಿಸ್ತಾರೆ. ಬೇಕಾ ನಮಗೆ? ಬೇಡಲ್ವಾ? ಅಂದಮೇಲೆ ಇವತ್ತಿನಿಂದ ಗುರುಗಳನ್ನು ದೇವರನ್ನು ಚೆನ್ನಾಗಿ ಆರಾಧನೆಯನ್ನು ಮಾಡುವುದಕ್ಕೆ ಪ್ರಯತ್ನವನ್ನು ಮಾಡೋಣ. ತರಣಿ ನಂದನ ನಿನ್ನ ಪಾದಾಂಬುಜಗಳಿಗೆರಗುವೆ ಬಹುದುಸ್ತರ ಭವಾರ್ಣದಿ ಮಗ್ನನಾದೆನ್ನುದ್ಧರಿಸು. ಹೇ ತರಣಿ ನಂದನ, ನಿನ್ನ ಪಾದಾಂಬುರಗಳಿಗೆ, ನಿನ್ನ ಪಾದಾರವಿಂದಗಳಿಗೆ ಗಟ್ಟಿಯಾಗಿ ನಾನು ನಮಸ್ಕಾರವನ್ನು ಮಾಡ್ತೇನೆ. ಅತ್ಯಂತ ದುಸ್ತರವಾದ ಈ ಸಂಸಾರದಿಂದ ನನ್ನನ್ನು ಉದ್ಧಾರವನ್ನು ಮಾಡ್ತೀಯಾ ಎಂಬುದಾಗಿ ಜಗನ್ನಾಥದಾಸರು ಬಹಳ ಸುಂದರವಾಗಿ ಪ್ರಾರ್ಥನೆಯನ್ನು ಮಾಡ್ತಾರೆ. ಆದ್ದರಿಂದಾಗಿ ಈ ಎಲ್ಲ ಪ್ರಾರ್ಥನೆ ಚಿಂತನೆಗಳನ್ನು ನೋಡಿದಾಗ ಶನೇಶ್ಚರ ನಮ್ಮ ಮೇಲೆ ಅನುಗ್ರಹವನ್ನು ಮಾಡುವುದಕ್ಕಾಗಿ ಇದ್ದ ದೇವತೆ, ದೇವರ ದೇವತೆಗಳ ಗುರುಗಳ ಆರಾಧನೆಯನ್ನು ಮಾಡುವವರಿಗೆ ಅನುಗ್ರಹವನ್ನು ಮಾಡಲಿಕ್ಕಾಗಿ ಇರುವ ದೇವತೆ, ದೇವರ ಗುರುಗಳ ಆರಾಧನೆಯನ್ನು ಮಾಡದಿರುವ ದುಷ್ಟರಿಗೆ ಶಿಕ್ಷೆಯನ್ನು ಕೊಡುವುದಕ್ಕಾಗಿರುವ ದೇವತೆ, ತನ್ನ ಭಕ್ತರ ಅನಿಷ್ಟಗಳನ್ನು ಪರಿಹಾರ ಮಾಡಿ ಅಭೀಷ್ಟಗಳನ್ನು ಈಡೇರಿಸಿ ದುಃಖಗಳನ್ನು ಸಂಕಟಗಳನ್ನು ಕಳೆದು ಹಾಕುವ ದೊಡ್ಡ ಹೆದ್ದೊರೆ ನಮ್ಮ ಶನೇಶ್ಚರ. ಆದ್ದರಿಂದಾಗಿ ನಾಳೆಯ ದಿನ ಎಷ್ಟೆಲ್ಲ ಸಾಧ್ಯವಿದೆ ಶನೇಶ್ಚರನ ಚಿಂತನೆಯನ್ನು ಮಾಡೋಣ, ಶನೇಶ್ಚರನ ಧ್ಯಾನವನ್ನು ಮಾಡೋಣ, ಶನೈಶ್ಚರ ಮಂತ್ರವನ್ನು ಜಪ ಮಾಡೋಣ, ಶನೇಶ್ಚರನ ನಾನಾ ವಿಧವಾದ ಮಹಿಮೆಗಳನ್ನು ಕೇಳೋಣ. ನಾನು ನಿನ್ನ ದಾಸ ಸ್ವಾಮಿ ಶನೇಶ್ಚರ, ನಾನು ನಿನ್ನ ದಾಸ ಎಂಬುದಾಗಿ ಆ ಶನೇಶ್ಚರನ ಮುಂದೆ ಹೇಳಿಕೊಳ್ಳುವ ಮುಖಾಂತರ ಆ ಶನೈಶ್ಚರ ರೂಪಿಯಾದ ಶನೇಶ್ಚರನ ತದಂತರ್ಯಾಮಿಯಾದ ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ ನರಸಿಂಹದೇವರ ವೈಭವದ ಉತ್ಸವವನ್ನು, ಶನೈಶ್ಚರ ಜಯಂತಿಯನ್ನು ಆಚರಿಸೋಣ. ನಾನಾ ವಿಧವಾದ ಊರುಗಳಲ್ಲಿ ನಾನಾ ಜನ ವಿದ್ವಾಂಸರು, ನಾನಾ ತರಹದ ಧಾರ್ಮಿಕ ಮುಖಂಡರು ಶನೇಶ್ಚರ ಮಂತ್ರದ ಯಜ್ಞವನ್ನು ಹೋಮವನ್ನು ಇಟ್ಟುಕೊಂಡಿರ್ತಾರೆ. ಅವರಿಂದ ಹೋಮವನ್ನು ಮಾಡಿಸೋಣ, ನಾವು ಸ್ವಯಂ ಜಪ ಮಾಡೋಣ. ನಮ್ಮಿಂದ ಆಗದಿದ್ದರೆ ನಮ್ಮನ್ನು ನಾವು ಮಾರ್ಕ್ ಜುಗರ್ಬರ್ಗ್ ಅಂತ ತಿಳಿದುಕೊಂಡಿದ್ದೇವೆ, ಬಹಳ ಬ್ಯುಸಿ ಪರ್ಸನ್ ಅಂತ ತಿಳಿದುಕೊಂಡಿದ್ದೇವೆ. ಆದ್ದರಿಂದಾಗಿ ಜಪ ಮಾಡುವುದಕ್ಕೆ ನಮ್ಮಲ್ಲಿ ಸಮಯವಿಲ್ಲಲ್ವಾ, ಸಮಯವಿಲ್ಲ ಅಂತ ನಾವು ಭಾವಿಸಿದ್ದೇವಲ್ಲ. ಆದ್ದರಿಂದಾಗಿ ಯಾರಾದರೂ ನಮ್ಮ ಹಿತೈಷಿಗಳಾದ ಆಚಾರ್ಯರುಗಳು ಸಿಕ್ಕರೆ ಅವರಿಂದ ಜಪವನ್ನು ಮಾಡಿಸಿಕೊಳ್ಳೋಣ. ಅಂತೂ ಏನಾದರೂ ಮಾಡಿ ದೇವರ ಗುರುಗಳ ಚೆನ್ನಾದ ಆರಾಧನೆಯನ್ನು ಮಾಡುವ ಮುಖಾಂತರ ಶನೇಶ್ಚರನ ಆರಾಧನೆಯನ್ನು ಮಾಡಿ ಆ ಶನೇಶ್ಚರನ ಅನುಗ್ರಹಕ್ಕೆ ನಾನು ತಾವು ಎಲ್ಲರೂ ಪಾತ್ರರಾಗೋಣ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಶನೇ ದಿನಮಣೆ ಸೂನು ಹ್ಯನೇಕ ಗುಣಸನ್ಮಣೆ ಅನಿಷ್ಟಂ ಹರ ಮೇಭೀಷ್ಟಂ ಕುರು ಮಾ ಕುರು ಸಂಕಟಂ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ಸರ್ವಗುಣಸಂಪೂರ್ಣಃ ಸರ್ವದೋಷವಿವರ್ಜಿತಃ ಪ್ರಿಯತಾಂ ಪ್ರೀತಯೇ ಬಾಲಂ ವಿಷ್ಣುರ್ಮೇ ಪರಮಸ್ಸರತ. ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ನಮ. ಶ್ರೀಕೃಷ್ಣಾರ್ಪಣಮಸ್ತು. ಜೈ ಶನೈಶ್ಚರ.